ಹೆಂಗದು ಬರ್ತಾ ಇಲ್ಲ, ಎಲ್ಲ ನಿನ್ ಕಡೆಗೆ ಬರುತ್ತಾನೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ದಯವಿ ಮೊದ್ಲೇ ಹೇಳ್ತಾ ಇದ್ದೀನಿ, ನನ್ನ ಡ್ಯಾನ್ಸ್ ನೋಡಿ ಯಾರಿಗಾದ್ರೂ ಏನಾದ್ರು ಆದ್ರೆ ನನ್ಗೆ ಗೊತ್ತಿಲ್ಲ. ಈಗ
ಅದ್ ಏಯ್, ಓಪನ್ ಆಗ್ತಿಲ್ಲ ಇದು ಮುಚ್ಚಳ.
ವಾಶ್ ಮಾಡಿ. ಸೊ ಓಪನ್ ಮಾಡಿದ್ರೆ ತಾನೆ.
This is too much ಕಣೋ. ಒಂದ್ ಚೀ ಚೀ ಚೀ.
ಎಲ್ಲಂದ್ರೆ ಅಲ್ಲಿ ಮಾಡಿದ್ದೆ, ಅದಕ್ಕೆ ಕ್ಲೀನ್ ಮಾಡಿಸ್ತಾ ಇದ್ದೀನಿ.
ಕುಡಿ ಫಸ್ಟ್ ಬೇಗ ಫಸ್ಟ್.
ಅಲ್ಲ, ಇದಂತೂ ಅಲ್ಲ ತಾನೆ.
Welcome to Kannada Kasturi ಚಾನೆಲ್ಗೆ ಸ್ವಾಗತ ಎಲ್ಲರಿಗೂ.
ಸೊ ಇವತ್ತೇನಪ್ಪ ಅಂದ್ರೆ ಇಬ್ರು ಟ್ರೂತ್ ಆರ್ ಡೇರ್ Game ಆಡೋಣ ಅಂತ. ಮನೇಲೆ ಕೂತಿದ್ದು ಖಾಲಿಯಾಗಿ ಏನ್ ಮಾಡೋಣ ಅಂತ ಸೊ ಗೊತ್ತಾಗ್ಲಿಲ್ಲ. ಒಂದು Game ಆಡೋಣ. ನೀವು ಲಾಸ್ಟ್ ವಿಡಿಯೋಸ್ ಎಲ್ಲ ನೋಡಿರ್ತೀರಾ. ಮೊದಲನೇ ವಿಡಿಯೋ ನಿಮ್ಗೆ ಮುದ್ದೆ ವಿಡಿಯೋ ಆಗ್ಲಿ, ಆಮೇಲೆ ಪಡ್ಡು ವಿಡಿಯೋ, ಮತ್ತೆ ನಮ್ದು ಲವ್ ಹೆಂಗ್ ಶುರು ಆಯ್ತು ಏನು ಅಂತ ಎಲ್ಲ ವಿಡಿಯೋಸ್ ನೋಡಿದ್ರ. ಬಟ್ ಒಂದು ಚಿಕ್ಕದಾಗಿ ಒಂದು Game ಆಡೋಣ ಅಂತ. ಏನ್ Game ಆಡೋಣ ಅಂತ ಯೋಚನೆ ಮಾಡಿದಾಗ ಟ್ರೂತ್ ಆರ್ Game ನಮ್ಗೆ ತುಂಬಾ ಇಷ್ಟ. ಏನಕ್ಕಂದ್ರೆ ಒಂದ್ ಟೈಮಲ್ಲೆಲ್ಲ ಟ್ರೂತ್ ಆರ್ Game ಚೆನ್ನಾಗಿ ಆಡಿದೀವಿ.
ಹೌದು,
ಸೊ ಅದಕ್ಕೋಸ್ಕರ ಈಗೊಂದು ಚಿಕ್ಕದಾಗಿ ಒಂದು ಫನ್ನಿಯಾಗಿ ನಿಮ್ ಮುಂದೆ ಒಂದು ಟ್ರೂತ್ ಆರ್ ಡೇರ್ Game ಆಡೋಣ ಅಂತ. ಏನ್ ಚಿನ್ನಿ?
ನಾನ್ ರೆಡಿ.
ಆಯ್ತಾ? ಸೊ ಕೇಳೋ ಕ್ವಶನ್ಸ್ಗೆ ರಾಂಗ್ ಆಗಿ ಇದು ಮಾಡ್ಬಾರ್ದು.
ನೀನು ಕೂಡ ಅಷ್ಟೇ, ನೀನು ಕೂಡ ರಾಂಗ್ ಆನ್ಸರ್ಸ್ ಮಾಡ್ಬಾರ್ದು.
ಓಕೆ, ಜಸ್ಟ್ ಫನ್ ಅಷ್ಟೇ ಇದು, ಓಕೆನಾ? ನಾವ್ ಈಗಲೇ ಹೇಳ್ತಿದ್ದೀವಿ ವಿಡಿಯೋ ಶುರು ಆಗೋಕ್ಕೂ ಮುಂಚೆನೆ, ಕಿತ್ತಾಡ್ರು ಹೊಡೆದಾಡ್ರು ಜಸ್ಟ್ ಫನ್ ಅಷ್ಟೇ, ಓಕೆನಾ?
ಜಸ್ಟ್ ಫನ್, ಸೀರಿಯಸ್ ಆಗಿ ತಗೋಬಿಡಿ ಯಾರು.
ಸೊ ಲೇಡೀಸ್ ಫಸ್ಟು, ಬಟ್ ಇದು ಓಕೆ, ಲೇಡೀಸ್ ಫಸ್ಟು, ನೀನೇ ಶುರು ಮಾಡಿ.
ಇದು ಫ್ರೆಂಡ್, ಇದು ಈ ಕಡೆ ಬಂದ್ರೆ ನಾನು, ಆ ಕಡೆ ಬಂದ್ರೆ ನೀನಲ್ವಾ?
ಹೌದು, ಯಾರು ಬಂದ್ರೆ ಅವರು. ನೀನೇ, ನಿನಗೆ ಬರುತ್ತೆ ಈ ಟೇಬಲ್ ಎಲ್ಲ ಆ ಕಡೆಗೆ.
ಹೆಂಗೆ ಕ್ರಾಸ್ ಹೋಯ್ತದು?
ಓ ನೋಡಿ ಏನ್ ಮೋಸ ಆಗ್ತದೆ. ಓಕೆ, ಟ್ರೂತಾ ಡೇರಾ?
ಟ್ರೂತ್.
ಟ್ರೂತಾ? ನಾನು ಕೆಲವು ಕ್ವಶನ್ ನಿಜ ಹೇಳ್ಬೇಕು.
ಪಕ್ಕ ಆಯ್ತು.
ಓಕೆ, ನೀನು ಮತ್ತೆ ನಿಮ್ಮನ್ನ ನಿನ್ ಚಿಕ್ಕ ವಯಸ್ಸೆಲ್ಲ ಮೋರಿ ಕೆಳಗಡೆ ಇತ್ತಲ್ಲ, ಆ ಸ್ಟೋರಿ ಹೇಳು.
ನಿಂಗೆ ಅದೇ ಸಿಗ್ತಾ, ಬೇರೆ ಯಾವ್ದು ಸಿಕ್ಕಿಲ್ವಾ?
ಆ ಸ್ಟೋರಿ ಹೇಳಿ ಜನಕ್ಕೆ. ಓಕೆ ಸ್ನೇಹಿತರೆ, ಸೊ ಟ್ರೂತ್ ಆರ್ ಡೇರ್ ಅಲ್ಲಿ ಟ್ರೂತ್ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ನಾನು ಒಂದು ಕ್ವಶನ್ ಕೇಳಿದೀನಿ. ಏನಪ್ಪಾ ಅಂದ್ರೆ ಸಖತ್ ಫನ್ನಿ ಇದು. ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಲೈಕ್ ಇವ್ರು ಓದೋ ಟೈಮಲ್ಲಿ ನಮ್ ಚಿನ್ನಿ ಮತ್ತೆ ಅವರನ್ನ ಒಂದು ಫನ್ನಿ ಮೂಮೆಂಟ್, ಅಂದ್ರೆ ಎಲ್ಲರ ಲೈಫಲ್ಲಿ ಗೊತ್ತಲ್ಲ ಒಂದು ಫನ್ನಿ ಮೂಮೆಂಟ್ಸ್ ನಡೆದಿರ್ತದೆ.
Child memories.
ಅದನ್ನ ನಿಜ ಹೇಳು ಏನಾಯ್ತು ಅಂತ ನಮ್ ಸಬ್ಸ್ಕ್ರೈಬರ್ಸ್ ಮುಂದೆ ಬೇಗ ಬೇಗ.
ಆಕ್ಚುಲಿ ನಾನು ನಮ್ಮ ಅಣ್ಣ ಸೆಕೆಂಡ್ ಕ್ಲಾಸ್ ಓದ್ತಾ ಇದ್ವಿ. ಅವಾಗ ನಮ್ಮಮ್ಮ ಬೆಳಿಗ್ಗೆ ಬಾಕ್ಸ್ಗೆ ಹಾಕಿ ಊಟ ಕೊಟ್ಟು ಕಳ್ಸೋರು, ಮಧ್ಯಾಹ್ನಕ್ಕೂ ಊಟ ಕೊಟ್ಟು ಕಳ್ಸೋರು. ನಾನು ನಮ್ಮಣ್ಣ ಏನ್ ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ, ಜಾಸ್ತಿ ಸ್ಕೂಲ್ಗೆ ಹೋಗ್ತಾ ಇರ್ಲಿಲ್ಲ, ಜಾಸ್ತಿ ಬಂಕ್ ಆಗ್ತಾ ಇದ್ವಿ. ಅವಾಗೆಲ್ಲ ಚೈಲ್ಡ್ ಮೆಮೊರೀಸ್ ಏನಾದ್ರೂ ಇದ್ರೆ ಲೇಸು ಕುರ್ಕುರೆ ಅಂಗಡಿ ಹತ್ರ ಇದೆ ಎತ್ಕೊಂಡ್ ತಿನ್ನೋದು. ಮತ್ತೆ ರೋಡಲ್ಲಿ ಹಲ್ಸಿನ ಹಣ್ಣು ಬರುತ್ತಲ್ಲ, ಹಲ್ಸಿನ ಹಣ್ಣು ತಿಂತಿರ್ಲಿಲ್ಲ, ಹಲ್ಸಿನ ಹಣ್ಣು ತೊಲೆ ಬರುತ್ತಲ್ಲ ಸಿಪ್ಪೆ, ಅದನ್ನ ತಿಂತಾ ಇದ್ವಿ. ಒಂದಿನ ಏನಾಯ್ತು, ಅಲ್ಲಿ ಹೊಸದಾಗಿ ಮೋರಿ ಕಟ್ತಾ ಇದ್ರು. ನಾನು ನಮ್ಮಣ್ಣ ಏನ್ ಮಾಡಿದ್ವಿ, ಅವನೇ ಅಂದ್ರ ಆಚೆ ಕುತ್ಕೊಂಡ್ ತಿಂದ್ರೆ ಎಲ್ಲಾರು ನೋಡ್ಬಿಡ್ತಾರೆ ಕಣೆ, ಬಾರೆ ಅಲ್ಲಿ ಮೋರಿ ಕೆಳಗಡೆ ಹೋಗ್ಬಿಟ್ಟು ಹಲ್ಸಿನ ತೊಳೆ ಎತ್ಕೊಂಡ್ ತಿನ್ನೋಣ ಅಂತ ಹೇಳ್ದ. ಸರಿ ಅಂತ ಅಂದ್ಬಿಟ್ಟು ನಾನೇನ್ ಮಾಡ್ದೆ, ಓಕೆ ಬಾ ಅಂತ ಅಂದ್ಬಿಟ್ಟು ನಾನು ಹೋದೆ. ಅದನ್ನ ಅವತ್ತಿಂದ ಇಟ್ಕೊಂಡಿರೋದು ಇವತ್ತಿನವರೆಗೂ ಯಾರು ಅದನ್ನ ಮರ್ತಿಲ್ಲ. ನಮ್ಮಮ್ಮ ಎಷ್ಟೇ ಊಟ, ನಮ್ಮಮ್ಮ ಏನಂತಾರೆ ಎಲ್ಲರ ಹತ್ರ, ನಾನು ಎಷ್ಟು ಊಟ ಹಾಕ್ತೀನಿ, ಆದ್ರೆ ಇವ್ರಿಬ್ರು ಮಕ್ಳು ಮೋರಿ ಕೆಳಗಡೆ ಹೋಗ್ಬಿಟ್ಟು ಹಲ್ಸಿನ ತೊಳೆ ತಿಂದವ್ರೆ ಅಂತ ಹೇಳ್ತಾರೆ. ಸೊ ಈ ತರ ಕೆಲ್ಸ ನಾನು ನಮ್ಮ ಅಣ್ಣ ಮಾಡ್ತಾ ಇದ್ವಿ.
ಸೊ ಇದೊಂದು ಮೆಮೊರಿ. ನಿಮ್ ಲೈಫಲ್ಲಿ ಈ ತರ ಏನಾದ್ರು ಒಂದು ಮೆಮೊರಿ ಇದ್ರೆ ಕಮೆಂಟ್ ಮಾಡಿ. ಇವ್ರಿಗೆ ಏನ್ ಟೇಸ್ಟ್ ಸಿಗುತ್ತೋ ಅಂತ ಗೊತ್ತಾಗ್ಲಿಲ್ಲಪ್ಪ. ಟೇಸ್ಟ್ ಇತ್ತ ಚಿನ್ನಿ? ಅಂದ್ರೆ ಒಂದ್ ಸ್ವಲ್ಪ ಸಪ್ಪೆ ಇದ್ರೆ ಅಲ್ಲ, ಮೋರಿ ಕೆಳಗಡೆ ಸ್ವಲ್ಪ ಟೇಸ್ಟ್ ಇಲ್ಲ ಅಂದ್ರೆ
ಆಕ್ಚುಲಿ ಆ ಏಜ್ ಅಲ್ಲಿ ಟೇಸ್ಟ್ ಇತ್ತದು. ಅದು ಕ್ಲೀನ್ ಮೋರಿ, ಹೊಸ ಕಟ್ಟಿರೋ ಮೋರಿ, ಇನ್ನ ಅದು ಏನ್ ಚರಂಡಿ ಏನು ಇದ್ದಿರ್ಲಿಲ್ಲ.
ಯಾರಿಗ್ ಗೊತ್ತು?
ಕ್ಲೀನ್ ಮೋರಿ ಫ್ರೆಂಡ್ಸ್ ಅದು.
ಓಕೆ
ಏ ಇದ್ ಮೋಸ, ಇದು ಸರಿ ಇಲ್ಲ, ನಾನೇ ಮಾಡ್ತೀನಿ.
ಓಕೆ, ನೀನೇ ಟರ್ನ್ ಮಾಡು, ನೀನೇ ಟರ್ನ್.
ಏ ಇದ್ ಸರಿ ಬರ್ತಿಲ್ಲ ಇದು.
ಟರ್ನ್ ಮಾಡಕ್ಕೆ ಬರ್ತಾ ಇಲ್ಲ.
ಹೆಂಗದು ಬರ್ತಾ ಇಲ್ಲ, ಎಲ್ಲ ನಿನ್ ಕಡೆಗೆ ಬರ್ತಾನೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನೀನ್ ಈ ಕಡೆ ಕತ್ಕ ಹಂಗಂದ್ರೆ ಹಾ ನಿನ್ನ ಹತ್ರನೇ ಬರ್ತದ.
ನೋಡಿ ಈ ಕಡೆ ಇದೆ, ಬಟ್ ಆದ್ರೂ ನನ್ಗೆ ಅಂತ ಓಕೆ.
ಟ್ರೂತಾ ಡೇರಾ? ಟ್ರೂತಾ?
ಅವ್ರು ಯೋಚನೆ ಮಾಡ್ತಾ ಇದ್ದಲ್ಲ ನನ್ನನ್ನ ನಮ್ಮ ಅಮ್ಮನ ಮುಂದೆ ಹೆಂಗೆ ಲಾಕ್ ಮಾಡ್ಬೇಕು, ನಮ್ಮ ಅಕ್ಕ ಅವ್ರ ಹತ್ರ ಹೆಂಗ್ ಲಾಕ್ ಮಾಡ್ಬೇಕು ಅಂತ.
ನೀನು ಕಾಲೇಜ್ಗೆ ಹೋಗ್ತಾ ಇದ್ದಲ್ಲ, ಅವಾಗ ಹುಡ್ಗಿರ್ಗೆಲ್ಲ ಲೈನ್ ಹೊಡಿತಿದ್ದ ಇಲ್ವೋ?
ಕಾಲೇಜ್ ಟೈಮಲ್ಲೆಲ್ಲ ಇಲ್ಲ. ಆಕ್ಚುಲಿ ಕಾಲೇಜ್ ಇರೋದು ಫ್ಯಾಕ್ಟ್ ಹೇಳ್ತೀನಿ, ಆನೆಸ್ಟ್ ಆಗಿ ಹೇಳ್ತೀನಿ, ಮನ್ಸು ಮುಟ್ಕೊಡಲ್ಲ, ಎಲ್ಲಿ ಬೇಕಾದ್ರೂ ಮುಟ್ಕೊಂಡು ಹೇಳ್ತೀನಿ ಬೇಕಂದ್ರೆ.
ನಿಜ ಹೇಳ್ಬೇಕು.
ಅಂದ್ರೆ ಕಾಲೇಜ್ ಟೈಮ್ ನಮ್ಗೆ ಅಂದ್ರೆ ಲೈಕ್ ಸ್ಕೂಲಲ್ಲಿ ಇನ್ನೂ ಇತ್ತು ಆ ತರ. ಅಂದ್ರೆ 10th ಅಲ್ಲಿ ಇತ್ತು. ಸೊ 10th ಅಲ್ಲಿ ಒಂದು ಲವ್ ಬ್ರೇಕಪ್ ಅಂದ್ರೆ ಬ್ರೇಕಪ್ ಮೀನ್ಸ್ ಕ್ರಶ್ ಕ್ರಶ್ ಅನ್ನೋದು
ಇಲ್ಲ, ಎಲ್ಲರೂ ಕಾಲೇಜ್ ಟೈಮ್ ಅಲ್ಲಿ ಲೈನ್ ಹಾಕಿದ್ರೆ ಇವನು ಹೈಸ್ಕೂಲ್ ಟೈಮ್ ಅಲ್ಲೇ ಲೈನ್ ಹಾಕ್ತಾನಲ್ಲ, ಎಂತ ಕಿಲ್ಲಾಡಿ ಇರ್ಬೇಕು ಇವನು.
ಹೈಸ್ಕೂಲಲ್ಲಿ ಒಂದು ಇರ್ಲಿ, ಹೈಸ್ಕೂಲಲ್ಲಿ ಒಂದು ಕ್ರಶ್ ಇತ್ತು. ಆ ಕ್ರಶ್ ಬ್ರೇಕಪ್ ಅಂದ್ರೆ ಒಂದು ಅವರು ದೂರ ನಾವು ದೂರ ಆದ್ಮೇಲೆ ನಮ್ಗೆ ಆ ಲವ್ ಅನ್ನೋದು ಫೀಲ್ ಇರ್ಲಿಲ್ಲ. ನಮ್ಗೆ ಆ ಕಾಲೇಜಲ್ಲಿ ಇದ್ದಿದ್ದೊಂದೇ ಒಂದು ಮಿನಿಮಿಲ್ಟಿ Game ಆಡು, ಬಸ್ ಸ್ಟಾಪ್ ಅಲ್ಲಿ ಕುತ್ಕೊಂಡು ಬಂಕ್ ಹೊಡಿ, ಅಲ್ಲಿ ಸುತ್ತು ಇಲ್ಲಿ ಸುತ್ತು, ಅಲ್ಲಿ ಕ್ರಿಕೆಟ್ ಆಡು ಇಲ್ಲಿ ಕ್ರಿಕೆಟ್ ಆಡು, ಆ ಮೂವಿಗೆ ಹೋಗು ಈ ಮೂವಿಗೆ ಹೋಗು, ಇದೇ ಇದ್ದಿದ್ದು. ಹುಡುಗಿರಂದ್ರೆ ಅವಾಗ ನಮ್ಗೊಂಥರ ಲೈಕ್ ಲಿಟರ್ಲಿ ಅಲರ್ಜಿ ಆ ಟೈಮಲ್ಲಿ. ಬಟ್ ಈಗ
ಏನಂತೀರಾ ಅಷ್ಟೇ.
ಇಷ್ಟ, ನಮ್ಮ ಹೆಂಡತಿ ಅಂದ್ರೆ ಇಷ್ಟ ಅಂದ್ರೆ ಆ ಟೈಮಲ್ಲಿ ಹುಡುಗಿರ ನೋಡ್ತಿದ್ವಿ, ಲೈನ್ ಆಗ್ತಿರ್ಲಿಲ್ಲ.
ಪಾಪ ತುಂಬಾ decent.
because ಇನ್ನೊಂದೇನಂದ್ರೆ ಕಾಲೇಜಲ್ಲಿ ಬಂದ್ಬಿಟ್ಟು ನನ್ನ ಸ್ಕೂಲ್ ಬಂದು ಊರಲ್ಲಿ ಓದಿದ್ ನಾನು. ಅಲ್ಲಿ ಫುಲ್ ಕಂಫರ್ಟು, ಫ್ರೆಂಡ್ಸ್ ಆಗ್ಲಿ ಎಲ್ಲ ಎಲ್ಲ ನಮ್ಗೆ ಗೊತ್ತಿತ್ತು. ಅಂದ್ರೆ ಇಲ್ಲಿ ಕಾಲೇಜ್ ಬಂದ್ಬಿಟ್ಟು ಅವಾಗ ಕಾಲೇಜ್ ಬಂದಿದ್ದು ಅಲ್ವಾ, ಸೊ ಯಾವ ಹುಡುಗಿ ಯಾವ ಕೆರದಲ್ಲಿ ಹೆಂಗೆ ಹೊಡಿತಲ್ಲ ಯಾರಿಗ್ ಗೊತ್ತು, ಬೇಡ ಅಂದ್ಬಿಟ್ಟು ಮಾಡಿಲ್ಲ.
ಸರಿ, ಇವಾಗ ಯಾರ್ದು? ನನ್ನೇನಾ?
ನೀನೇ ಮಾಡು.
ಟ್ರೂತಾ ಡೇರಾ?
ಟ್ರೂತ್. ನಾನು ಡೇರ್ ಅಂತೂ ತಗೊಳ್ಳಲ್ಲ. ಡೇರ್ ತಗೊಂಡ್ರೆ ನನ್ನ ಕೈಲಿ ಕೆಲಸ.
ನಾನು ವೇಟ್ ಮಾಡ್ತಾ ಇದ್ದೀನಿ ಡೇರ್ಗೋಸ್ಕರ.
ಟ್ರೂತ್.
ಟ್ರೂತಾ?
ಬೇಗ.
ಹೌದ್, ನಿನಗೆ ಡ್ಯಾನ್ಸ್ ಅಂದ್ರೆ ಯಾಕೆ ಇಷ್ಟ ಆಗಲ್ಲ?
ನನ್
ಹಾ, ಯಾಕೆ ಇಷ್ಟ ಆಗಲ್ಲ ಡ್ಯಾನ್ಸ್ ಅಂದ್ರೆ?
ಡ್ಯಾನ್ಸ್ ಅಂದ್ರೆ ಯಾಕೆ ಇಷ್ಟ ಆಗಲ್ಲ?
ಇಷ್ಟ ಆಗಲ್ಲ ಅಲ್ಲ, ಬರ್ತಾ ಬರಲ್ವಾ ನಿನಗೆ?
ಡ್ಯಾನ್ಸ್ ಅಂದ್ರೆ ಇಷ್ಟ, ಡ್ಯಾನ್ಸ್ ಆಡಕ್ ಯಾಕೆ ಬರಲ್ಲ ಅಂತ ಕೇಳು. ಡ್ಯಾನ್ಸ್ ಆಡಕ್ ಯಾಕೆ ಬರಲ್ಲ ಅಂದ್ರೆ ನನ್ ಕಾಲ್ ಹಿಂಗ್ ಹೋದ್ರೆ ಕೈ ಹಿಂಗ್ ಹೋಗುತ್ತೆ, ಕೈ ಹಿಂಗ್ ಹೋದ್ರೆ ಕಾಲ್ ಹಿಂಗ್ ಹೋಗುತ್ತೆ. 10th ಅಲ್ಲೇ ಲಾಸ್ಟ್ ನಾನು ಆಡಿದ್ದು ಅದು ಯಾವ್ದಂದ್ರೆ ಚೆನ್ನಪ್ಪ ಚೆನ್ನಗೌಡ.
ಅಲ್ಲ, ಕುಮಾರ ಮಾಡಿದ ಕೊಡನವ್ವ.
ಹಾ, ನೀನ್ ಆಡಿಲ್ಲ, ನಾನು ಡ್ಯಾನ್ಸ್ ಆಡ್ತೀನಿ. ಅದೇ ಅಡ್ಗೆ ನಾನು ಲಾಸ್ಟ್ ಡ್ಯಾನ್ಸ್ ಮಾಡಿದ್ದು ಚೆನ್ನಪ್ಪ ಚೆನ್ನಗೌಡ ಅಂತ. ಅದೇ ಲಾಸ್ಟ್ ನನ್ ಮತ್ತೆ ಡ್ಯಾನ್ಸ್ ಅಂದ್ರೆ ಡ್ಯಾನ್ಸ್ ನಮ್ಗೆ ಬರಲ್ಲ ಅಷ್ಟೇ.
ಓಕೆ, ನೆಕ್ಸ್ಟ್ ನೀನ ಅಪ್ಪು. ಡೇರ್ ಒಪ್ಕೋ ಅಪ್ಪು, ಪ್ಲೀಸ್ ಅಪ್ಪು.
ನೀನ್ ಒಪ್ಕೋಚಿನಿ.
ಟ್ರೂತ ಡೇರಾ ಪ್ಲೀಸ್ ಅಪ್ಪು.
ಓಕೆ, ಈ ಸರಿ ಡೇರ್ ತಗೊಂತೀನಿ. ಎಷ್ಟೊತ್ತಿಗೂ ಟ್ರೂತ್ ಅಲ್ಲ, ಡೇರ್ ಏನ್ ಮಾಡಿಸ್ತೀನಿ
ಅಪ್ಪು, ನನ್ಗೊಂದೇ ಒಂದ್ ಆಸೆ ಕಣೋ, ನೀನ್ ಹಿಂಗ್ ಹಿಂಗ್ ಡ್ಯಾನ್ಸ್ ಮಾಡ್ತೀಯಲ್ಲ, ಪ್ಲೀಸ್ ಡೇರ್. ನಂಗೆ ಇವಾಗ ನಿಜ ಅಂದ್ರೆ ನಿಜ, ಸುಳ್ಳು ಅಂದ್ರೆ ಸುಳ್ಳು ಮಾಡ್ಬಿಡು.
ಓಕೆ, ಅಲ್ಲ
ಅವನೊಂದು ಡ್ಯಾನ್ಸ್ ಮಾಡ್ತಾರೆ, ಯಾರ ಕೈಲೂ ಮಾಡಕ್ಕಾಗಲ್ಲ ಡ್ಯಾನ್ಸ್ ನ. ಮಾಡಪ್ಪ. ನೋಡಿ ಫ್ರೆಂಡ್ಸ್, ಬನ್ನಿ ಬನ್ನಿ ಬನ್ನಿ.
ಹಾಡೇಳು ನೀನ್ ಹಾಡು ಹೇಳಿದ್ರೆ ನಾನು ಡ್ಯಾನ್ಸ್ ಆಡ್ತೀನಿ. ಸಾಂಗ್ ಹಾಡು.
ಯಾವ್ದ್ ಮಾಡ್ತೀಯ? ನನ್ ಫೇವ್ರೇಟ್, ನನ್ ಫೇವ್ರೇಟೇ ಬೇಕು, ಬೇರೆ ಯಾವ ಡ್ಯಾನ್ಸ್ ಸ್ಟೆಪ್ ಬೇಡ, ನನ್ ಫೇವ್ರೇಟ್ ಸ್ಟೆಪ್ಪೇ ಬೇಕು.
ಸರಿ ಆಯ್ತು. ಓಕೆ ಓಕೆ ಗೈಸ್, ಈಗ ಡೇರ್ ಬಂದಿದೆ, ಡೇರ್ ತಗೊಂಡಿದೀನಿ. ಹುಡುಗರು ಅಂದ್ಮೇಲೆ ಡೇರ್ ಇರ್ಲಿ, ಡೇರ್ ತಗೊಂತೀವಿ, ಡೇರ್ ತಗೊಂತೀವಿ.
ಶ್ಯಾಡೋ ಬೀಳ್ತಾ ಇದೆ, ಈ ಕಡೆ ಬರ್ತೀಯಾ?
ಡೇರ್ ಡ್ಯಾನ್ಸ್ ಆಡ್ಬೇಕು ತಾನೆ?
ಇರು ಇರು ಇರು, ಇನ್ನೊಂದ್ಸತಿ ಮಾಡು. ಇರು ಇರು ಇರು.
ಹಾಡೇಳು. ಮೊದ್ಲೇ ಹೇಳ್ತಾ ಇದ್ದೀನಿ, ನಾನು ಡ್ಯಾನ್ಸ್ ನೋಡಿ ಯಾರಿಗಾದ್ರೂ ಏನಾದ್ರು ಆದ್ರೆ ನನ್ಗೆ ಗೊತ್ತಿಲ್ಲ. ಈಗ ಡಿಸ್ಕ್ಲೈಮರ್, ಇದು ಡಿಸ್ಕ್ಲೈಮರು.
ಆಂಬುಲೆನ್ಸ್ ಕಾಲ್ ಮಾಡ್ತೀನಿ ನಾನಂದ್ರೆ ಪಕ್ಕ ಆಂಬುಲೆನ್ಸ್ ಕಾಲ್ ಮಾಡ್ತೀನಿ.
ಸೊ ಅವಳಿಗೆ
ನನ್ ಫೇವ್ರೇಟ್ ಸ್ಟೆಪ್ ಮಾತ್ರ ಏನ್ ಸಖತ್ತಾಗಿ ಮಾಡ್ತಾನೆ ಅಂದ್ರೆ ಯಾವ ಡ್ಯಾನ್ಸರ್ ಕೈಲೂ ಮಾಡಕ್ಕಾಗಲ್ಲ ಸ್ಟೆಪ್ನ.
ಫೇವ್ರೇಟ್. ಯಾರಿಗೇನಾದ್ರು ದಯವಿಟ್ಟು ನಮ್ಗೆ ಸಂಬಂಧ ಇಲ್ಲ ಅಷ್ಟೇ. ಹಾಡಿಲ್ಲ, ಅದೇ ಹಾಡಾಡ್ಬೇಕಾ ಇದ ಹಿಂಗೆ?
ಚೆನ್ನಪ್ಪ ಚೆನ್ನೇಗೌಡ ಅದು ಬೇಡ, ಚೆನ್ನಪ್ಪ ಚೆನ್ನೇಗೌಡ ಬೇಡ.
ಹ, ಅದೇ
ಯಾವ್ದು ಆಡ್ತೀಯಾ? ಯಾವ ಸಾಂಗ್ ಆಡ್ಲಿ ಹೇಳು?
ನಂದು
ಅದಲ್ಲ, ನನ್ನ ಇನ್ನೊಂದು ಅದಕ್ಕೊಂದ್ ಸಾಂಗ್ ಹಾಕ ಆಮೇಲೆ.
ಅದೇ ಬರೋದು ನಂದು.
ಈ ಡ್ಯಾನ್ಸ್ ನೋಡಕ್ 5 ನಿಮಿಷ ಹೇಳಿರೋದ್ ನಾನು.
ಇಷ್ಟೇ, ಅದೊಂದೇ ಸ್ಟೆಪ್.
ಇಲ್ಲ ಆಯ್ತು, 1 ಮಿನಿಟ್ 1 ಮಿನಿಟ್ ವರ್ಗು ಮಾಡ್ತಾ ಇರ್ಬೇಕು.
5 ಮಿನಿಟ್ಸ್ ಅಂದ್ರೆ ನಿಂಗೆ ನಾವು
ಅದಲ್ಲ, ಮುಂದೆ ಹಿಂದೆ ಮುಂದೆ ಹಿಂದೆ ಮಾಡ್ತಿಲ್ಲ ಅದು.
ಇದೊಂದೇ ಡ್ಯಾನ್ಸ್ ಅಷ್ಟೇ ಬರೋದು.
ಓಕೆ, ಪರವಾಗಿಲ್ಲ. ನಮ್ ಹುಡ್ಗ ಡೇರ್ ಅಕ್ಸೆಪ್ಟ್
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಟ್ರೂತ್ ಡೇರ
ಡೇರ್
ಹೇಳಿದ್ ಮಾಡ್ಬೇಕು ಸ್ನೇಹಿತರೆ.
ಆಯ್ತು, ಮಾಡ್ತೀನಿ ನಾನು.
ಡೇರ್ ಅಂತೆ ನಮ್ಮ ಹುಡುಗಿ ಕೊಡ್ತಿರೋ ಡೇರ್ ಏನಂದ್ರೆ, ಈಗ ವಾಶ್ರೂಮ್ ಕ್ಲೀನ್ ಮಾಡ್ಬೇಕು.
ಅದೇ ಕೊಡ್ತೀನಿ.
ಏನೇ ವಾಶ್ ಅಂದ್ರೆ ಬನ್ನಿ, ಈಗ ಹೋಗ್ಬಿಟ್ಟು ವಾಶ್ರೂಮ್ ಕ್ಲೀನ್ ಮಾಡ್ಸ್ಕೊಂಡ್ ಬಂದ್ಬಿಡೋಣ, ಓಕೆನಾ? ಡೇರ್ ತಗೊಂಡಿದ್ದೆ ಚಿನ್ನಿ, ಮಾಡ್ಲೇಬೇಕು.
Appu, this is too much Appu.
ಸ್ನೇಹಿತರೆ ನೋಡಿ, ಟ್ರೂತ್ ಆರ್ Dare ಅಲ್ಲಿ, ಟ್ರೂತ್ ಆರ್ ಡೇರ್ ಅಲ್ಲಿ ಡೇರ್ ಬಂದಿರೋದ್ರಿಂದ
Harpic ಬೆಳ್ಸಿ. ಹಾರ್ಪಿಕ ಇದು ಅಲ್ಲ, Force 10 toilet cleaner.
ಯಾವ್ದೋ ಒಂದು ಪಿಕ್ಕು ತಗೋ. So
Force 10 toilet cleaner ಬಳಸಿ ಟಾಯ್ಲೆಟ್ ಬೆಳ್ಳಗ್ ಮಾಡಿ.
ಮಾಡ್ಕೊ, ವಾಶ್ ಮಾಡಿ.
ಏ ಓಪನ್ ಆಗ್ತಿಲ್ಲ ಇದು ಮುಚ್ಚಳ.
ಸೊ ಓಪನ್ ಮಾಡಿದ್ರೆ ತಾನೆ.
This is too much ಕಣೋ. ಒಂದೇ ಡ್ರಾಪ್ ಆಗ್ತೀನಿ ನಾನು. ತಗೋ, ನಿಮ್ಮಮ್ಮ ಬರ್ತಾರೆ ಇರೋ, ಮಾಡ್ತಾರೆ.
ಸೊ ವಾಶ್ರೂಮ್ ಕ್ಲೀನ್ ಮಾಡಿಸ್ತಾ ಇದೀನಿ.
ಇಡ್ಕೋ. ನನ್ ನೀರ್ ಹಾಕ್ತೀನಿ.
ತೋಮ್ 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 ತೋಮ್.
ಯಾರಿಗೆ ಬೇಕು ಈ ಡೇರು?
ಕ್ಲೀನ್ ಮಾಡು, ಕ್ಲೀನ್ ಮಾಡು. ಆಕ್ಚುಲಿ ಏನಂದ್ರೆ ಬೆಳಗ್ಗೆ ನನಗೆ ಲೂಸ್ ಮೋಷನ್ಸ್ ಆಗ್ಬಿಟ್ಟಿತ್ತು, ಎಲ್ಲಂದ್ರೆ ಅಲ್ಲಿ ಮಾಡಿದ್ದೆ, ಅದಕ್ಕೆ ಕ್ಲೀನ್ ಮಾಡಿಸ್ತಾ ಇದೀನಿ.
ಛೀ ಛೀ ಛೀ. ಥೂ, ನಾನು ಯಾಕಾದ್ರೂ ಡೇರ್ ಒಪ್ಕೊಂಡ್ ನನ್ನ ಮಗನೇ ನಿನ್ಗಿರ ಕಣೋ ನಿನಗೆ.
ಚಿನ್ನಿ ಈ ಕಡೆ ನೋಡು, ಈ ಕಡೆ ನೋಡು, ಈ ಕಡೆ ನೋಡು. ಸ್ಮೈಲ್ ಸ್ಮೈಲ್.
ಈ
ವಾಶ್ ಮಾಡು, ಕ್ಲೀನಾಗಿ ವಾಶ್ ಮಾಡು.
ಅಷ್ಟೇ, ಹೋಗು ಹೋಗಲೇ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನೀರು ಕುಡಿತೀನಿ.
ಸ್ನೇಹಿತರೆ, ವಾಶ್ರೂಮ್ ಕ್ಲೀನ್ ಮಾಡ್ಕೊ ಬಂದೆ ಅಲ್ಲ, ಬಂದ್ವಿ ಅಲ್ಲ, ಬಂದ್ರು.
ನೀರ್ ಕೊಡು, ಸುಸ್ತಾಗ್ತಿದೆ, ಕ್ಲೀನ್ ಮಾಡಿ.
ಹಾ, ಇಲ್ಲ ಇಲ್ಲ, ತಿರ್ಗ್ಸಕ್ ಬೇಕು. ಓಕೆ ಸ್ನೇಹಿತರೆ, ಸೊ ಡೇರ್ ತಗೊಂಡಿದ್ರು ನಮ್ಮ ಮಿಸ್ಸಸ್ ಅವರು. ಸೊ ವಾಶ್ರೂಮ್ ಕ್ಲೀನ್ ಮಾಡಿಸಿದೆ ಎಷ್ಟೋ ದಿವಸದಿಂದ, ಅಂದ್ರೆ ಡೈಲಿ ವಾಶ್ ಮಾಡ್ತಾರೆ, ಆದ್ರೆ ಏನಂದ್ರೆ ಅದೇ ವಿಡಿಯೋಗೋಸ್ಕರ ಅಷ್ಟೇ. ಈಗ ಅಲ್ಲ, ನೀನ್ ತಾನೇ ಫಸ್ಟ್ ಬಂದಿದ್ದು,
ಅಪ್ಪು ಇಲ್ಲ, ಅದು ಮಿಸ್ ಆಗೈತದು, ಅದು ಮಿಸ್ ಆಯ್ತು, ಅದು ನಿನ್ಗೆ ಗೊತ್ತಾಗ್ಲಿಲ್ಲ.
ಹೆಂಗ್ ಮಿಸ್ ಆಯ್ತು? ಅದ ಹೆಂಗೆ?
ಅದು ಸಬ್ಸ್ಕ್ರೈಬರ್ಸ್ ಮೆಸೇಜ್ ಆಗ್ತದೆ, ಸುಮ್ಮನೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಯಾವ ಮಾಡ್ಸೋದ್ರಲ್ಲಿ ಹುಡುಗಿರ್ಗಿಂತ ಹೆಚ್ಚಿನ ಕೈ ಯಾರು ಇಲ್ಲ.
ಟ್ರೂತ್ ಡೇರ್ ಅಪ್ಪು,
ಓಕೆ, ಡೇರ್ ಮಾಡ್ತೀನಿ ಇನ್ನೊಂದ್ಸಲ.
ಡೇರ್ ಮಾಡ್ತೀಯಾ?
I will be ready dare.
ಹಾ ನೋಡಿ ಫ್ರೆಂಡ್ಸ್, ಡೇರ್ ಒಪ್ಕೊಂಡಿದ್ದಾನೆ. ನನ್ ಏನ್ ಹೇಳಿದ್ರು ಮಾಡ್ಬೇಕು, ಆಯ್ತಾ?
ಫಸ್ಟ್ ಹೇಳು, ಹೇಳ್ಬಿಟ್ಟೆ ಡೇರು.
ಇರು ಹೇಳ್ತೀನಿ, ಬರ್ತೀನಿ, ತಗೊಂಡ್ ಬಂದು ಹೇಳ್ತೀನಿ, ಒಂದ್ ನಿಮಿಷ ಇರು.
ಇಲ್ಲಿ ಫಸ್ಟ್ ಹೇಳ್ಬಿಟ್ಟೆ. ಅಮ್ಮ ಬಂದ್ರು.
ಎಷ್ಟು ಟೈಮ್ ಇಲ್ಲ ಆಕ್ಚುಲಿ ಫ್ರೆಂಡ್ಸ್. ಇರು ಇರು, ಒಂದ್ ನಿಮಿಷ ಒಂದ್ ನಿಮಿಷ. ಇದು ಏನಂತ ಒಂದ್ ಸ್ವಲ್ಪ ಕಮೆಂಟ್ ಅಲ್ಲಿ ತಿಳಿಸಿ.
ಎಣ್ಣೆ ಅಂತೂ ಅಲ್ಲ.
ಎಣ್ಣೆ ಅಂತೂ ಅಲ್ಲ ಅದು. ಕುಡಿದ್ಬಿಟ್ಟು ಆಮೇಲೆ ಹೇಳ್ತೀನಿ ಏನಂತ, ಅವನ್ ಬಾಯಲ್ಲೇ ಹೇಳ್ಬೇಕು. ಇದೇ ಡೇರು. ಇದನ್ ಸ್ವಲ್ಪ ಒಂದು ಮುಚ್ಚಳ ಕುಡಿದ್ಬಿಟ್ಟು ಆಮೇಲೆ ಗೊತ್ತಿಲ್ಲ, ಆಮೇಲೆ ಅವನೇ ಹೇಳ್ತಾನೆ ನೋಡಿ.
ಏನ್ ಚಿನ್ನಿ ಅದು?
ಕುಡಿದ್ಬಿಟ್ಟು ಹೇಳು ಆಮೇಲೆ. ನನಗ್ ಬಾತು ಮುಜ್ಜಿಸ್ತೀಯಾ ಅಥವಾ ಕುಡಿ ಫಸ್ಟ್ ಬೇಗ.
ಅಲ್ಲ, ಇದಂತೂ ಅಲ್ಲ ತಾನೆ?
ಫಸ್ಟ್ ಅಲ್ಲ, ಬೇಗ ಇಡಿ.
ಅಲ್ಲ, ವಾಶ್ರೂಮ್ ಅಂತ ಅಲ್ಲ ತಾನೆ?
ಅವೆಲ್ಲ ಗೊತ್ತಿಲ್ಲ, ಬೇಗ ಕುಡ್ಬಿಟ್ಟು ಹೇಳು.
ಅಲ್ಲ, ಇಲ್ಲ, ಫಸ್ಟ್ ಅದು ಏನಂತ ಹೇಳು. ಸಿ, ನಾನ್ ಡೇರ್ ಅಕ್ಸೆಪ್ಟೆಡ್, ಬಟ್ ಅದು ಏನಂತ ಹೇಳಿದ್ರೆ ಅಲ್ವಾ?
ಫಸ್ಟ್ ಕುಡಿ, ಆಮೇಲೆ ಹೇಳ್ತೀನಿ ನಾನು. ಹೇಳದ
ಅಲ್ಲ, ಈಗ ಕುಡಿಯೋದು ಡೇರ್ ತಾನೆ, ಏನಂತ ಹೇಳಿದ್ರೆ ನಂಗೆ ಕುಡಿತೀನಿ.
ಹೌದು, ಇಲ್ಲ ಫಸ್ಟ್ ಕುಡಿದ್ಮೇಲೆ ತಾನೇ ಹೇಳ್ಬೇಕದು.
ಅಲ್ಲ, ನೀನ್ ಸಮಥಿಂಗ್ ಬೇರೆ ಏನಾದ್ರು ವಾಶ್ರೂಮ್ ತೊಳ್ಸ್ಬಿಟ್ಟೆ ಅಂದ್ಬಿಟ್ಟು ವಾಶ್ರೂಮ್.
ಏನ್ ಇಲ್ಲ ಇಲ್ಲ, ಅದೆಲ್ಲ ಇಲ್ಲ, ಅದೆಲ್ಲ ಇಲ್ಲ.
ನಿನ್ ಮೇಲೆ ನಂಬಿಕೆ ಇದೆ, ನಮ್ಮ ಹೆಂಡತಿ ಮೇಲೆ ನಂಬಿಕೆ ಇದೆ.
ಕುಡಿ.
ಸ್ಮೆಲ್
ಏನಪ್ಪ ಅದು?
ಹಸು ಗಂಜಲ ಇದು. ಬಟ್ ಕುಡಿತೀನಿ, ಕುಡಿಯೋದಕ್ಕೆ ಏನ್ ಬೇಜಾರಿಲ್ಲ. ಬಟ್ ಆದ್ರೆ ಅದು ತಂದು ಒಂದು ವೀಕ್ ಮೇಲೇನೆ ಐತೆ ಅದು.
ಪರವಾಗಿಲ್ಲ ಕುಡಿ, ಡೇರ್ ಆದ್ಮೇಲೆ ಎಲ್ಲ ಅಕ್ಸೆಪ್ಟ್ ಮಾಡೋದು ಒಂದ್ ವೀಕ್ ಅಲ್ಲ.
ಅದು ಬೇರೆ ಫ್ರಿಜ್ ಅಲ್ಲಿ ಇತ್ತೇನೋ, ಕೋಲ್ಡ್ ಆಗಿದೆ.
ಪರವಾಗಿಲ್ಲ, ಸ್ಟೋರ್ ನೀಟಾಗಿ ಕೂಲ್ ಇದೆ, ಕುಡ್ಬಿಡು. ಕಣ್ಣು ಮುಚ್ಕೊಂಡ್ ಕುಡ್ಬಿಡು. ನನಗ್ ಬಾತ್ರೂಮ್ ತೊಳಸ್ತೀಯಾ? ಈ ಕುಡಿ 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 ಕುಡಿ.
ಓಕೆ,
ಕುಡಿ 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 ಕುಡಿ.
ಗಾಡ್,
ಕುಡ್ಬಿಟ್ಟು ನೀರ್ ಕುಡಿ.
ಒಂದ್ ಚಾನ್ಸ್ ಕೊಡ್ಲ ನಿಂಗೆ?
ಏನು
500 ರೂಪಾಯಿ ಕೊಡ್ತೀನಿ, ಇದು ಬಿಟ್ಬಿಡು.
ಫಸ್ಟ್ ಕೊಡು, ಫಸ್ಟ್ ಕೊಡು.
ನಾ ಓ ದೇವ್ರೇ,
ನೀರ್ ಕೊಡ್ಬಿಡತ್ ಬೆಲ್ತವ. ನೀರ್ ಕುಡಿ. ಆಕ್ಚುಲಿ ನೀರ್ ಕೊಡ್ಬಾರ್ದು, ನಾನು ಯಾಕಾದ್ರೂ ಕೊಟ್ಟು ನಾನು ನೀರು. ಡೇರ್ ಬೇಕಪ್ಪ.
ಯಾವ ಫುಲ್ಲು ಕೋಲ್ಡ್ ಆಗ್ಬಿಟ್ಟೈತೆ ಅದು. ಕೋಲ್ಡ್ ಏನಂತಾರೆ ಅದು, ಕೋಲ್ಡ್ ಗಂಜರ.
ಗಂಜಲ. ಆಕ್ಚುಲಿ ನಮ್ಮ ಹಿಂದೂ ಪ್ರಕಾರ ಗೋಮಾತೆದು ಪವಿತ್ರವಾದ,
ಇಷ್ಟೊಂದು ಇಟ್ಸ್ ಒಳ್ಳೇದೇ, ನಾನು ಇಲ್ಲ ಅಂತಿಲ್ಲ. ಬಟ್ ಆದ್ರೆ ಕೋಲ್ಡ್ ಅದು ಬೇರೆ 1 ವೀಕ್ ಮುಂಚೆ ಅದು.
ಪರವಾಗಿಲ್ಲ. ನನಗ್ ಬಾತ್ರೂಮ್ ತೋರ್ಸಿದ್ನಲ್ಲ, ನೆಕ್ಸ್ಟ್ ಪ್ಲಾನ್ ಅವನ್ಗೆ ಸೂಪರ್ ಆಗಿ ಓಡ್ಬೇಕು ಅಂತ ಕೊಟ್ಟಿದ್ದಿದ್ದು. ಅದೇನಾ?
ಡೌ ಮಾಡ್ತಲ್ಲ ಸ್ನೇಹಿತರೆ. ಲಾಸ್ಟ್ 2 ಕ್ಲಿಪ್ಸ್, ಓಕೆನಾ?
ನಾನೊಂದೇ ಹಾ
ಯಾರಿಗಾದ್ರೂ ಬರ್ಲಿ, 2 ಸರಿ. ಒಂದು ಡೇರ್ ತಗೊಬೇಕು, ಒಂದು ಇದು ತಗೋಬೇಕು, ಓಕೆನಾ?
ಟ್ರೂತ್ ತಗೋಬೇಕಾ?
ಟ್ರೂ ತಗೋಬೇಕು.
ಹಾ ಹ್ಮ್ ಹ್ಮ್
ಫಸ್ಟ್ ಟ್ರೂತ್, ಆಮೇಲೆ ಡೇರು. ಯಾರಿಗ್ ಬಂದ್ರು, ನಿನಗ್ ಬಂದ್ರೆ ಫಸ್ಟ್ ಟ್ರೂತ್ ಬಂದ್ರೆ ನೀನ್ ಟ್ರೂತ್ ತಗೋ, ಡೇರ್ ಬಂದ್ರೆ ಸೆಕೆಂಡ್ ಬಂದ್ರೆ ಡೇರ್.
ಅಂದ್ರೆ ಇದು ಫಸ್ಟ್ ಯಾರಿಗ್ ಬರುತ್ತೆ ಅವ್ರಿಗೆ ಟ್ರೂತಾ?
2 ಸರಿ ಹಾಕೋಣ. ಫಸ್ಟ್ ಬಂದವ್ರಿಗೆ ಟ್ರೂತ್, ಸೆಕೆಂಡ್ ಬಂದವ್ರಿಗೆ ಡೇರು, ಓಕೆನಾ?
ಓಕೆ.
ಸ್ನೇಹಿತರೆ, ಇನ್ನೊಂದ್ಸರಿ ಹೇಳ್ತೀನಿ, ನಮ್ಮ ಹುಡುಗಿ ಸರಿ ಇಲ್ಲ, ಏನಕ್ಕಂದ್ರೆ ಯಾಮರ್ಸೋದ್ರಲ್ಲಿ ಎತ್ತಿದ ಕೈ, ಇಲ್ಲ ಇಲ್ಲ ಅಂದ್ಬಿಡ್ತಾರೆ. ಇನ್ನೊಂದ್ಸರಿ ಹೇಳ್ತಿದ್ರಿ, 2 ಸರಿ ಲಾಸ್ಟ್ 2 ಸರಿ ಫ್ಲಿಪ್ ಮಾಡ್ತೀನಿ. 2 ಸರಿಯಲ್ಲಿ ಫಸ್ಟ್ ಬಂದವ್ರಿಗೆ ಟ್ರೂತ್, ಸೆಕೆಂಡ್ ಬಂದವ್ರಿಗೆ ಡೇರು, ಓಕೆನಾ? ಸೊ ಫಸ್ಟ್ ಹೆಣ್ಮಕ್ಳಿಗೆ ತಿರ್ಸ್ಲಿ,
ಬೇಡ, ನೀನೇ ತಿರ್ಗ್ಸು. ಬೇಡ.
ಓಕೆನಾ? ನೋಡಿ, ನಾನೇ ತಿರ್ಸ್ತಾ ಇದ್ದೀನಿ.
ಹಾ ಸರಿ, ಟ್ರೂತೆ
ಓಕೆ, ಸೆಕೆಂಡ್ ಅಂತೂ ಡೇರ್,
ಹೇಳು.
ನೀನ್ ಟ್ರೂತು.
ಹಾ ನೀನ್ ಕೇಳ್ಬೇಕು ಡೇರ್, ಅದೇ ನಾ ಹೇಳ್ತೀನಿ ಡೇರು.
ಹಾ
ಹಾ ಈ ಸತಿ ಡೇರು ಏನ್ ಸೂಪರ್ ಆಗಿದೆ.
ಓಕೆ. ಏನಾದ್ರು ಒಂದು ವರ್ಷ ನಿನ್ಗೆ ನಾನ್ ವೆಜ್ ಸಿಗಲ್ಲ, ಈ ಪ್ರಪಂಚದಲ್ಲಿ ಎಲ್ಲೂ ನಾನ್ ವೆಜ್ ಸಿಗಲ್ಲ, ಏನ್ ಮಾಡ್ತೀವಿ?
ನಿನ್ನನ್ನೇ ಕಟ್ ಮಾಡ್ಕೊಂತಿದ್ದೀನಿ,
ಟ್ರೂತ್
ನಿನ್ನನ್ನೇ. ಒಂದ್ ವರ್ಷ ಯಾರ ಕೈಲಾದ್ರೂ ತಡೆಯಕ್ಕಾಗುತ್ತಾ? ಒಂದ್ ವೀಕು, ಒಂದ್ ಮಂತ್, ಅಮ್ಮಮ್ಮ 2 months 3 months
ಅಲ್ಲ, ಅದನ್ನೇ ಕೇಳಿದೆ. ನನ್ ಕ್ವಶನ್ ಏನಂದ್ರೆ, ಒಂದ್ ವರ್ಷ ನೀನ್ ಏನಾದ್ರು ಎಲ್ಲೂ ಸಿಗಲ್ಲ, ಪ್ರಾಣಿ ಪಕ್ಷಿಗಳೆಲ್ಲೂ ಇಲ್ಲ, ಬರೀ ಮನುಷ್ಯರಷ್ಟೇ.
ಗೊತ್ತಾಯ್ತು. ನಾನ್ ವೆಜ್ ಎಲ್ಲೂ ಸಿಗಲ್ಲ, ಪ್ರಾಣಿಗಳೇ ಇರಲ್ಲ. ನಿನ್ನನ್ನೇ ತಿಂತೀನಿ ಆಗ ನಾನ್ ಪಕ್ಕಾ ಮಾತ್ರ, ನನ್ ಕೈಲಂತೂ ಇರಕ್ಕಾಗಲ್ಲ.
ಓಕೆ
ಭಯ ಆಗ್ತಿದ್ಯಾ? ಆಗ್ಲೇಬೇಕು ಅಂತ ತಾನೇ ಹೇಳಿದ್ದು.
ಓಕೆ, ಈಗ ಸೆಕೆಂಡ್ ಕ್ಲಿಪ್ ಹೆಂಗಿದ್ರು ಡೇರ್ ನನಗೇನೆ ಅನ್ಫಾರ್ಚುನೇಟ್ಲಿ.
ವಾವ್, ಸೋ ಕ್ಯೂಟ್ ಆಗಿದೆ ಡೇರ್ ಗೊತ್ತಾ?
ಮೂರನೇದು ಓಕೆ, ಏನ್ ಡೇರ್ ಕೊಡ್ತೆ ಕೊಡು.
ಏನಾದ್ರೂ ಅಕ್ಸೆಪ್ಟ್ ಮಾಡ್ಕೋಬೇಕು ನೋಡು, ಇಲ್ಲ ಅಂತ ಹೇಳ್ಬಾರ್ದು. ನಾನ್ ಹೆಂಗ್ ಓಕೆ ಎಲ್ಲ ಓಕೆ ಅಂತ ನೀನು ಹಂಗೆ, ಸರಿನಾ? ಒಂದು ಚಿಕ್ಕದ ಪಾತ್ರೆ ತರ್ತೀನಿ. ದುನಿಯಾ ವಿಜಯ್ ಸಾಂಗ್ ಕೇಳಿದ್ಯಾ?
ಅರೆ ಪಾತ್ರೆ ಅರೆ ಕಬ್ಬಿಣದ.
ಅಲ್ಲ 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 ಅಲ್ಲ, ನೀರಿಗೆ ತಲೆ ಮೇಲೆ ಇಟ್ಕೋಬೇಕು, ನೀರಿಗೆ ಬಾರೆ ಚೆನ್ನಿ.
ಒಂದು ಆಮೇಲೆ ಇನ್ನೊಂದು ಡೇರ್, ಎರಡು ಡೇರ್ ಎಲ್ಲ ಎರಡಲ್ಲಿ ನಾನು ಒಂದು ಸೆಲೆಕ್ಟ್ ಮಾಡ್ಕೊಂತೀನಿ.
ಇನ್ನ ಎರಡು ನಿನ್ಗೆ. ಆಹಾ, ಇನ್ನೊಂದು ಒಂದಷ್ಟು ಪಾತ್ರೆ ಕೊಡ್ತೀನಿ.
ಒಂದ್ ಸೆಲೆಕ್ಟ್ ಮಾಡ್ಕೊಂತೀನಿ.
ಹಳೆ ಪಾತ್ರೆ ಹಳೆ ಕೆಬನ ಅಂತ ಮಾಡ್ಕೊಂಡ್ ಬರ್ಬೇಕು. ಎರಡ ನೀರೇ.
ಮಾರ್ಕೊಂಡ್ ಬರ್ಬೇಕಾ?
ಹಾ, ಇಲ್ಲಿ ಇಲ್ಲಿ ಇಲ್ಲಲ್ಲ ಅಲ್ಲಲ್ಲ ಇಲ್ಲಲ್ಲ, ಆಚೆ ಹೋಗಿ ಮಾರ್ಕೊಂಡ್ ಬರ್ಬೇಕು.
ಇಲ್ಲೇ ಮಾರ್ಬೇಕು.
ಇಲ್ಲಲ್ಲ, ಆಚೆ ಹೋಗಿ ಮಾರ್ಕೊಂಡ್ ಬರ್ಬೇಕು. ಯಾವ್ದ್ ಬೇಕು? ಒಂದು ಸಬ್ಸ್ಕ್ರೈಬರ್ಸ್ ಮುಂದೆ, ಲಾಕ್ಸ್ ಮುಂದೆ ನಿಂತ್ಕೊಂಡು ಬಿಂಗೆ ಇಟ್ಕೊಂಡು ಸಾಂಗ್ ಬರುತ್ತಂದು, ಆ ಸಾಂಗ್ ಹೇಳ್ತೀನಿ.
ಓಕೆ, ನನ್ ಇದೇ ಮಾಡ್ತೀನಿ, ಇದೇ ಮಾಡ್ತೀನಿ.
ಯಾವ್ದ್ ಬೇಕಾ?
ಆಚೆ ಎಲ್ಲ ಹೋಗ್ ಬರಕ್ಕೆ ಹೋಗಲ್ಲ ಹೋಗಲ್ಲ, ಇಲ್ಲೇ ಮಾಡಿ.
ಪಾತ್ರೆ ಎಲ್ಲ ಮಾರ್ಕೊಂಡ್ ಬರ್ಬೇಕು. ಒಂದಾದ್ರು ಪಾತ್ರೆ. ಮತ್ತೆ ಇದೆ ಬೇಕಾ? ಇಲ್ಲ ಕುತ್ಕೋತರ್ತೀನಿ ಮಗನೇ ನಿಂಗೆ. ನಾನು ಹೇಳ್ಬೇಕಾ? ಅದ್ರ ಸಾಂಗ್ ಹಾಕಲ್ಲ ನೀನು?
ನೀರಿಗೆ ಬಾರೆ, ನೀರಿಗೆ ಬಾರೆ.
ಇರೋರು ಆ ಕಡೆನೆ, ಲೆಫ್ಟ್ ಲೆಫ್ಟ್ಗೆನೆ.
ಹಿಂಗೆ ಇಟ್ಕೋತೀನಿ, ಮುಂದೆ ಬಂದ್ ತೆಗಿ ಫೋಟೋ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರಿ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಯಾರ್ದು ಟ್ರೂತ್ ಇಷ್ಟ ಆಯ್ತು, ಯಾರ್ದು ಡೇರ್ ಇಷ್ಟ ಆಯ್ತು, ದಯವಿಟ್ಟು ಇದನ್ ಮಾತ್ರ ಮರಿಬೇಡಿ. ಎಲ್ಲರೂ ಕಮೆಂಟ್ ಅಲ್ಲಿ ತಿಳಿಸಿ.
ಸ್ನೇಹಿತರೆ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇದೇ ತರ ಫನ್ನಿ ವಿಡಿಯೋ, ಜಸ್ಟ್ ಇದು ನಿಜ ಹೇಳ್ಬೇಕಾದ್ರೆ ನಿಮ್ಗೋಸ್ಕರ ನಾವು ಈ ತರ ವಿಡಿಯೋ ಮಾಡ್ತಾ ಇರೋದು, ಹೌದಾ? ನಿಜ ಹೇಳ್ತೀವಿ, ನಿಮ್ಗೋಸ್ಕರ, ನಿಮ್ಗೆ ಎಂಟರ್ಟೈನ್ಮೆಂಟ್ ಮಾಡೋಕ್ಕೋಸ್ಕರ ಅಷ್ಟೇ. ನಿಮ್ಗೆ ಯಾವ ತರ ಇದೇ ತರ ವಿಡಿಯೋಸ್ ಬೇಕು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾವು ಮುಂದೆ ಬರ್ತಾ ವಿಡಿಯೋಗಳಲ್ಲಿ ಮುಂಬರುವ ಖಂಡಿತ ಅದನ್ನ ಮಾಡೇ ಮಾಡ್ತೀವಿ.
ಖಂಡಿತ ಅದನ್ನ ಮಾಡ್ಕೊಡ್ತೀವಿ.
ಸೊ ನಮ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಆದಷ್ಟು ನಮ್ಮನ್ನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಸೊ ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಬೈ ಫ್ರೆಂಡ್ಸ್.
ಬಾಯ್.